ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ಇದು ಆ್ಯಕ್ಚುಲಿ ಆಲ್ಮೋಸ್ಟ್ ನಂದು ಒಂದು 100 ಮೂವೀಸ್ ಆಗಿದೆ. 100 ಮೂವಿ ಥರ ನಾವು ಈಗ ಕ್ರಿಯೇಟ್ ಮಾಡಿದ್ದು ಸಿನಿಮಾ ಇದು ನಮ್ಮದು. ಗುರುದೇಶ್ ಪಾಂಡೆ ಅವ್ರ ಬ್ಯಾನರಲ್ಲಿ ನನ್ನ ಒಂದು ಮೂರನೇ ಚಿತ್ರ ಅಂತ ಈ ಸಿನಿಮಾ ಮಾಡ್ತಾ ಇದ್ದೀನಿ. ನನಗೆ ಆ ಚಾನ್ಸ್ ಕೊಟ್ಟಿದ್ದು thanks for Gurudesh Pandey ಅವ್ರಿಗೆ ಮತ್ತೆ ಗಿರಿರಾಜ್ ಅವ್ರಿಗೆ. ಆ್ಯಕ್ಚುಲಿ ಗಿರಿರಾಜ್ ಅವ್ರ ಜೊತೆ ನಾನು ಮೈತ್ರಿ ಸಿನಿಮಾ ಮಾಡಿದ್ದೆ, ಮತ್ತೆ ಒಂದು ವೆಬ್ ಸೀರೀಸ್ ಮಾಡ್ಕೊಂಡ್ ಬಂದ್ವಿ. ಸೊ ಈ ಸಿನಿಮಾ ಫಸ್ಟ್ ನಮ್ಮ ಹತ್ರ ಬಂದು ಒಂದು ramarasa ಅಂತ ಮಾಡ್ತಾ ಇದ್ದೀನಿ ಸರ್, ಹಾರರ್ ಸಿನಿಮಾ, ಒಂಚೂರು ನೀವು ನನಗೆ ನೀಲಾಂಬರಿಯಲ್ಲಿ ಮಾಡ್ದಂಗೆ ಮಾಡ್ಕೊಡ್ಬೇಕು ಅಂತ ಕೇಳಿದ್ರು. ನೀಲಾಂಬರಿ ಆವಾಗ ಬೇರೆ ಥರ ಸರ್ ನೆಗೆಟಿವ್, ಇದು ಡಿಜಿಟಲ್ ಬೇರೆ ಇರುತ್ತೆ, ಮಾಡೋಣ ತೊಂದರೆ ಇಲ್ಲ ಅಂದೆ. ಸೊ ಅನ್ಕೊಂಡು ನಾವು ಶುರು ಮಾಡುವಾಗ ನಾವು ಅನ್ಕೊಂಡಿದ್ದು ಬಡ್ಜೆಟ್ ಅದೆಲ್ಲ ಬೇರೆ ಥರನೇ ಇತ್ತು. ಈಗ ಗುರುದೇಶ್ ಪಾಂಡೆ ಅವ್ರು ನೋಡಿದ ತಕ್ಷಣ ಬೇರೆ ಲೆವೆಲಲ್ಲಿ ಸಿನಿಮಾ ಮಾಡ್ಬೇಕು ಅಂತ ಹೇಳಿ ಈಗ ಮೊನ್ನೆ ಒಂದು ಸೆಟ್ ಹಾಕಿದ್ದೀವಿ ರಾಕ್ಲೈನಲ್ಲಿ. ಅದು ಆಲ್ಮೋಸ್ಟ್ ಒಂದು 25 ಡೇಸ್ ಆ ಸೆಟ್ಟಲ್ಲಿ ಶೂಟ್ ಇದೆ. ಸೊ ಇದು ಫಸ್ಟ್ ಅನ್ಕೊಂಡ ಬಜೆಟ್ಗಿಂತ ಈಗ ಮೀರಿ ಹೋಗ್ತಾ ಇದೆ. ಬಟ್ ಅದು ಗುರುದೇಶ್ ಪಾಂಡೆ ಅವ್ರು ಹೆಂಗೆ ನಿಭಾಯಿಸ್ತಾರೆ ಗೊತ್ತಿಲ್ಲ. ಆಲ್ಮೋಸ್ಟ್ ನೀವು ಟ್ರೈಲರ್ ನೋಡಿದ್ದೀರಾ, ಅದರಲ್ಲೇ ಕಾಣುತ್ತೆ. ಇನ್ನೂ ನೆಕ್ಸ್ಟ್ ಒಂದು ಟ್ರೈಲರಲ್ಲಿ ನಿಮಗೆ ಟೋಟಲ್ ಸಿನಿಮಾ ಒಂದು ಗ್ಲಿಂಪ್ಸ್ ಗೊತ್ತಾಗುತ್ತೆ.
Thank you.